ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರೋಪ ಪೂಜಾರಿ. ಎಂದಿನಂತೆ ಇಂದು ಕೂಡ ಒಂದು ಪುಸ್ತಕ ಓದ್ತಿದ್ದೆ. ಆ ಪುಸ್ತಕ ಬರೀ ಯಾರ್ದು ಅಲ್ಲ, ನಂದೇ. ನನ್ನ ಕನಸಿನ ಭಾವನೆಯ ಪುಸ್ತಕವನ್ನೇ ಇಂದು ನಾನು ಓದ್ತಿರೋದು. ನನ್ನ ಕನಸಿನ ಭಾವನೆ ಪುಸ್ತಕದ 49ನೇ ಪುಟದಲ್ಲಿ ಒಂದ್ ಸಾಲಿದೆ. ಆ ಸಾಲಿನ ಬಗ್ಗೆ ಒಂದಷ್ಟು ವಿವರ ಹೇಳಲು ಈ ವಿಡಿಯೋ ಮಾಡಿದ್ದು. ಆ ಸಾಲು ಏನು ಅಂತಂದ್ರೆ, ಅಂದು ಅರ್ಥವಿಲ್ಲದೆ ಬೊಗಳುವುದು ನಾಯಿಯ ಕಾರ್ಯವಾಗಿತ್ತು, ಇಂದು ಅದರ ಸಹಪಾಠಿಯಂತೆ ಮಾನವನು ಕೂಡ ಬೊಗಳಲು ಪ್ರಾರಂಭಿಸಿದ್ದಾನೆ. ಈ ಸಾಲು ಬರೆಯುವಾಗ ನನ್ನದೇ ಆದ ಒಂದು ಸಂದರ್ಭದ ಏನಿರುತ್ತಲ್ಲ ಗಳಿಗೆ, ಅದು ನನ್ಗೆ ಈ ಸಾಲು ಬರೆಯುವಂತೆ ಮಾಡಿತು. ಹೆಂಗೆ ಅಂತಂದ್ರೆ, ನಿಮ್ಗೆ ಒಂದು ಉದಾಹರಣೆ ಹೇಳೋದಾದ್ರೆ, ಅಂದಿನ ಕಾಲದಲ್ಲಿ ನಾಯಿಗಳು ಬೊಗುಳ್ತಿದ್ವು. ಇವಾಗ ಎಲ್ಲಾ ನಾಯಿ ಬೊಗುಳ್ತಿರ್ಲಿಲ್ಲ, ಒಂದಷ್ಟು ನಾಯಿಗಳು ಬೊಗುಳ್ತಿದ್ವು. ಅದು ಒಂಟಿಯಾಗಿ ಕುಂತ್ರೆ ಅಥವಾ ಯಾರು ಇಲ್ದೇ ಇದ್ರೆ ಅಥವಾ ಯಾರಾದ್ರೂ ಅವ್ರ ಮುಂದೆ ಚಲೋ ಇರೋರು, ಚೆನ್ನಾಗಿರೋರು ಹೋಗ್ತಿದ್ರೆ ಅಥವಾ ಚೆನ್ನಾಗಿ ಇರ್ಲಾರ್ದವ್ರು ಹೋಗ್ತಿದ್ರೆ ಅವರನ್ನ ಬೊಗಳಿ ಹೀಯಾಳ್ಸೋ ರೀತಿ, ಈ ತರ ಅಂದಿನ ಕಾಲದ ಒಂದಷ್ಟು ನಾಯಿಗಳು ಕೆಲಸ ಆಗಿತ್ತು. ಇನ್ನು ಒಂದಿಷ್ಟು ಒಳ್ಳೆ ನಾಯಿಗಳಿದ್ವು. ಹೆಂಗಂತಂದ್ರೆ, ಅಪರಿಚಿತರು ಬಂದಾಗ ಅಷ್ಟೇ ಬೊಗುತಿದ್ವು, ಕಳ್ಳರು ಬಂದಾಗ ಅಷ್ಟೇ ಬೊಗುತಿದ್ರು, ಯಾವ್ದಾದ್ರು ಪ್ರಾಣಿ ಅಥವಾ ಏನಾರ ಬಂದಾಗ ಬೊಗುತಿತ್ತು. ಬಟ್ ಈಗ ಅಂತಹ ಪ್ರಾಣಿಗಳ ಸಂಖ್ಯೆ ತೀರಾ ಕಡಿಮೆ. ಇವಾಗ ಹೆಂಗಾಗಿದೆ ಅಂದ್ರೆ, ಹುಚ್ಚು ನಾಯಿಗಳ ಸಂಖ್ಯೆ ಮಾನವನ ರೂಪದಲ್ಲಿ ಹುಟ್ಕೊಂಡಿದ್ದಾರೆ. ಇವಾಗ ಯಾರಾದ್ರೂ ಚಲೋ ಇರೋರು ಅವ್ರ ಮುಂದೆ ಹೋಗ್ತಿದ್ರೆ ಅವರಿಗೂ ಮತ್ತೆ ಅದಕ್ಕೆ ಸಂಬಂಧನೇ ಇಲ್ಲ ಇದ್ರು ಕೂಡ ಅವ್ರ ಬಗ್ಗೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇನ್ನೊಬ್ಬರ ಮುಂದೆ ಹೇಳ್ಕೋತಾ ಅಥವಾ ಇನ್ನೊಬ್ಬರ ಮುಂದೆ ಅವ್ರ ಬಗ್ಗೆ ಕೆಟ್ಟದಾಗ ಹೇಳಿ ನಗಾಡಕ್ಕೆ ಈ ತರದೆಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಈ ಕೆಲಸ ಅಂದಿನ ಕಾಲದ ನಾಯಿದೇ ಆಗಿತ್ತು. ಇವಾಗ ಅದರ ಸಹಪಾಠಿಯಂತೆ ಮಾನವನು ಕೂಡ ಆಗಿದ್ದಾನೆ. ನಿಮ್ ಜೀವನದಲ್ಲೂ ಆಗಿರುತ್ತೆ, ಅಗತ್ಯ ಎಲ್ಲರದವ್ರು ಕೂಡ ನಿಮ್ ಜೀವನದ ಬಗ್ಗೆ ಕೆಟ್ಟದಾಗ ಮಾತಾಡಿರ್ತಾರೆ ಅಥವಾ ಸುಳ್ಳಾಗಿ ಹೇಳಿರ್ತಾರೆ. ಇಂಥವ್ ನಾನು ನನ್ ಸುತ್ತಮುತ್ತ ಮತ್ತೆ ನಮ್ದೆಲ್ಲರ ಕಡೆ ನೋಡಿದ್ರಿಂದ ಈ ಸಾಲು ಬರಿಬೇಕನ್ನಿಸ್ತು. ಇಂಥ ಕೆಲಸ ನಾಯಿಗಳದಾಗಿರ್ಬೇಕಾಗಿತ್ತು, ಈ ಮನುಷ್ಯರು ಯಾಕೆ ಮಾಡ್ತಿದ್ದಾರೆ? ಅದರಲ್ಲೂ ಕೂಡ ಅಷ್ಟು ನಾಯಿಗಳು ಹಾಗೆ ಮಾಡ್ತಿರ್ಲಿಲ್ಲ, ಒಂದಷ್ಟು ನಾಯಿಗಳು ಮಾತ್ರ ಮಾಡ್ತಿದ್ವು ಆಗಿನ ಕಾಲದಲ್ಲಿ. ಬಟ್ ಇವಾಗ ಎಲ್ರು ಕೂಡ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ, ಮನುಷ್ಯನ್ ಕೂಡ. ಹಾಗಾಗಿ ನನ್ನ ಈ ಒಂದು ಸಾಲು ಏನಾಯ್ತು ಅಂತಂದ್ರೆ, ಅಂತ ಸಂದರ್ಭಗಳನ್ನ ನೋಡಿ ಈ ಸಾಲುಗಳು ಹುಟ್ಕೋತು. ಹಾಗಾಗಿ ಈ ಸಾಲನ್ನ ಬರ್ದಿದ್ದೇನೆ. ಈ ಸಾಲನ್ನ ನಾನು ಮತ್ತೊಮ್ಮೆ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಅಂದು ಅರ್ಥವಿಲ್ಲದೆ ಬೊಗಳುವುದು ನಾಯಿಯ ಕೆಲಸವಾಗಿತ್ತು, ಅಂದ್ರೆ ನಾಯಿಯ ಕಾರ್ಯವಾಗಿತ್ತು. ಇಂದು ಅದರ ಸಹಪಾಠಿಯಂತೆ ಮಾನವನು ಕೂಡ ಬೊಗಳಲು ಪ್ರಾರಂಭಿಸಿದ್ದಾನೆ. ಹಾಗೆ ನನ್ನ ಕನಸಿನ ಭಾವನೆ ಪುಸ್ತಕದಲ್ಲಿ ಅನೇಕ ಸಾಲುಗಳು ಇವೆ. ಅವು ಎಲ್ಲ ಸಾಲುಗಳು ಕೂಡ ಒಂದಷ್ಟು ಸಂದರ್ಭಗಳನ್ನು ನೋಡಿ ಹುಟ್ಕೊಂಡಿರುವಂತದ್ದು. ಎಲ್ಲವೂ ಕೂಡ ನಿಜ ಜೀವನದಲ್ಲಿ ಆಗ್ ಹೋಗಿರುವಂತವರ ಘಟನೆಯನ್ನ ನೋಡೇ ಆ ಸಾಲನ್ನ ನಾನು ಇಲ್ಲಿ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದೇನೆ. ಪ್ರತಿಯೊಂದು ಸಾಲಿನ ವಿವರವೂ ಕೂಡ ನಾನು ನಿಮ್ಗೆ ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಹಾಗೆ ನನ್ನ ಕನಸಿನ ಭಾವನೆ ಭಾಗ 2 ಕೂಡ ಬರುತ್ತೆ, ಅದರಲ್ಲೂ ಕೂಡ ಇದರಂತೆ ಇದೆ. ಅದನ್ನು ನೀವು ಓದಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you so much ಎಲ್ಲರಿಗೂ.